ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಭಕ್ತರ ಮನೆಗೆ ಶ್ರೀಹರಿಯ ಆಗಮನದ ಹಾಡು. ಶ್ರೀ ಪ್ರಸನ್ನ ಭೂರಮಣದಾಸರ ಕೃತಿಗಳು. ಲಕ್ಷ್ಮೀಯ ಮನೆಗೆ ಮಹಾವಿಷ್ಣುವು ಬಂದಂತೆ, ಬ್ರಹ್ಮದೇವರ ಮನೆಗೆ ಪದ್ಮನಾಭನು ಬಂದಂತೆ, ಮಾತರೀಶ್ವನ ಮನೆಗೆ ಕೇಶವನು ಬಂದಂತೆ, ಸರಸ್ವತಿಯ ಮನೆಗೆ ವಿಶ್ವನು ಬಂದಂತೆ, ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಹನುಮನ ಮನೆಗೆ ರಘುರಾಮನು ಬಂದಂತೆ, ಭೀಮಸೇನನ ಮನೆಗೆ ರುಕ್ಮಿಣಿ ವಲ್ಲಭ ಬಂದಂತೆ, ದ್ರೌಪದಿಯ ಮನೆಗೆ ದ್ವಾರಕಾನಾಥ ಬಂದಂತೆ, ಗರುಡ ದೇವರ ಮನೆಗೆ ಮಾಧವನು ಬಂದಂತೆ, ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ. ಶೇಷದೇವರ ಮನೆಗೆ ಸಂಕರ್ಷಣ ಬಂದಂತೆ, ರುದ್ರದೇವರ ಮನೆಗೆ ನರಸಿಂಹನು ಬಂದಂತೆ, ಸೌಪರ್ಣಿ ವಾರುಣಿ ಪಾರ್ವತಿ ಮನೆಗೆ ಗೋವಿಂದ ಬಂದಂತೆ, ಇಂದ್ರನ ಮನೆಗೆ ಉಪೇಂದ್ರ ಬಂದಂತೆ, ಎನ್ನ ಮನೆಗೆ ಬಾರೋ. ಮನ್ಮಥನ ಮನೆಗೆ ಪ್ರದ್ಯುಮ್ನ ಬಂದಂತೆ, ಸ್ವಯಂಭು ಮನೆಗೆ ವಾಸುದೇವನು ಬಂದಂತೆ, ದಕ್ಷ ಪ್ರಜಾಪತಿ ಮನೆಗೆ ಪದ್ಮನಾಭನು ಬಂದಂತೆ, ವರುಣನ ಮನೆಗೆ ಮತ್ಸ್ಯರೂಪಿಯು ಬಂದಂತೆ, ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಸೂರ್ಯನ ಸೂರ್ಯನ ಮನೆಗೆ ನಾರಾಯಣನು ಬಂದಂತೆ, ಚಂದ್ರನ ಮನೆಗೆ ಅಂತರಾತ್ಮನು ಬಂದಂತೆ, ಯಮನ ಮನೆಗೆ ರಾಮಚಂದ್ರನು ಬಂದಂತೆ, ಅಗ್ನಿದೇವರ ಮನೆಗೆ ಪರಶುರಾಮನು ಬಂದಂತೆ, ಎನ್ನ ಮನೆಗೆ ಬಾರೋ.
ನಿವೃತ್ತಿಯ ಮನೆಗೆ ಜನಾರ್ದನನು ಬಂದಂತೆ, ಕುಬೇರನ ಮನೆಗೆ ಲ ಕಲ್ಕಿಯು ಬಂದಂತೆ, ಗಣಪತಿಯ ಮನೆಗೆ ವಿಶ್ವಂಭರನು ಬಂದಂತೆ, ಸ್ಕಂದನ ಮನೆಗೆ ಗೋವಿಂದನು ಬಂದಂತೆ. ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಜಯಂತನ ಮನೆಗೆ ದಾಮೋದರನು ಬಂದಂತೆ, ಧರಣಿ ದೇವಿಯ ಮನೆಗೆ ವರಾಹ ಬಂದಂತೆ, ದುರ್ಗಾದೇವಿಯ ಮನೆಗೆ ಶ್ರೀಹರಿಯು ಬಂದಂತೆ, ಷಣ್ಮಹಿಷಿಯರ ಮನೆಗೆ ಪ್ರದ್ಯುಮ್ನ ಬಂದಂತೆ. ಎನ್ನ ಮನೆಗೆ ಬಾರೋ ದೇವಾ, ಎನ್ನ ಮನೆಗೆ ಬಾರೋ. ತುಳಸಿ ದೇವಿಯ ಮನೆಗೆ ದಾಮೋದರನು ಬಂದಂತೆ, ಅಶ್ವಿನಿ ದೇವತೆಗಳ ಮನೆಗೆ ಧನ್ವಂತ್ರಿ ಬಂದಂತೆ, ಮಂಗಳನ ಮನೆಗೆ ಪರಮಾತ್ಮ ಬಂದಂತೆ, ಬುಧನ ಮನೆಗೆ ಶ್ರೀಹರಿಯು ಬಂದಂತೆ. ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಬೃಹಸ್ಪತಿಯ ಮನೆಗೆ ಪ್ರಾಜ್ಞನು ಬಂದಂತೆ, ಶುಕ್ರಾಚಾರ್ಯನ ಮನೆಗೆ ಆತ್ಮನು ಬಂದಂತೆ, ಶನೇಶ್ವರನ ಮನೆಗೆ ಶ್ರೀಕೃಷ್ಣನು ಬಂದಂತೆ, ರಾಹುವಿನ ಮನೆಗೆ ತೈಜಸನು ಬಂದಂತೆ. ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ ಸ್ವಾಮಿ. ಕೇತುವಿನ ಮನೆಗೆ ಜನಾರ್ದನನು ಬಂದಂತೆ, ವಿಶ್ವದೇವತೆಗಳ ಮನೆಗೆ ತೈಜಸನು ಬಂದಂತೆ, ಪಿತೃಗಣಗಳ ಮನೆಗೆ ಜನಾರ್ದನನು ಬಂದಂತೆ, ಸಮುದ್ರ ರಾಜನ ಮನೆಗೆ ವಟಪತ್ರಶಾಯಿ ಬಂದಂತೆ. ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ. ವಿಶ್ವದೇವತೆಗಳ ಮನೆಗೆ ತೈಜಸನು ಬಂದಂತೆ, ಪಿತೃಗಣಗಳ ಮನೆಗೆ ಜನಾರ್ದನನು ಬಂದಂತೆ, ಸಮುದ್ರ ರಾಜನ ಮನೆಗೆ ವಟಪತ್ರಶಾಯಿ ಬಂದಂತೆ. ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ.
ಗಂಗಾದೇವಿಯ ಮನೆಗೆ ಬಿಂದು ಮಾಧವ ಬಂದಂತೆ, ಸರಸ್ವತಿಯ ಮನೆಗೆ ಪದ್ಮನಾಭನು ಬಂದಂತೆ, ಗೋದಾವರಿಯ ಮನೆಗೆ ನಾರಾಯಣನು ಬಂದಂತೆ, ಕೃಷ್ಣೆಯ ಮನೆಗೆ ಶ್ರೀಕೃಷ್ಣನು ಬಂದಂತೆ. ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ. ಕಾವೇರಿಯ ಮನೆಗೆ ಶ್ರೀರಂಗನಾಥನು ಬಂದಂತೆ, ಸರಯುದೇವಿಯ ಮನೆಗೆ ಶ್ರೀರಾಮನು ಬಂದಂತೆ, ತುಂಗಭದ್ರೆಯ ಮನೆಗೆ ವರಾಹನು ಬಂದಂತೆ, ಚಂದ್ರಭಾಗ ಮನೆಗೆ ಶ್ರೀಧರನು ಬಂದಂತೆ. ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ. ತಾಮ್ರಪರ್ಣಿಯ ಮನೆಗೆ ಅನಂತನು ಬಂದಂತೆ, ಪಿನಾಕಿನಿಯ ಮನೆಗೆ ಕೇಶವನು ಬಂದಂತೆ, ಸಿಂಧುವಿನ ಮನೆಗೆ ಕ್ಷೀರ ಸಾಗರಶಾಯಿ ಬಂದಂತೆ, ಗಂಡಕಿಯ ಮನೆಗೆ ಚಕ್ರಧರನು ಬಂದಂತೆ. ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ. ಸ್ವಾಮಿ ಪುಷ್ಕರಣಿಯ ಮನೆಗೆ ಶ್ರೀನಿವಾಸನು ಬಂದಂತೆ, ಚಂದ್ರ ಪುಷ್ಕರಣಿಯ ಮನೆಗೆ ವಾಮನನು ಬಂದಂತೆ, ಮಲಾಪಹಾರಿಯ ಮನೆಗೆ ಜನಾರ್ದನನು ಬಂದಂತೆ, ನರ್ಮದೆಯ ಮನೆಗೆ ನರಹರಿಯು ಬಂದಂತೆ. ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಗೋಮತಿಯ ಮನೆಗೆ ಪುಷ್ಕರಾಕ್ಷನು ಬಂದಂತೆ, ಫಲ್ಗುಣಿಯ ಮನೆಗೆ ಗದಾಧರನು ಬಂದಂತೆ, ನೇತ್ರಾವತಿಯ ಮನೆಗೆ ನಾರಸಿಂಹನು ಬಂದಂತೆ, ಶರಾವತಿಯ ಮನೆಗೆ ಸಾರಂಗಪಾಣಿ ಬಂದಂತೆ. ಎನ್ನ ಮನೆಗೆ ಬಾರೋ ದೇವಾ, ಎನ್ನ ಮನೆಗೆ ಬಾರೋ. ಪುಷ್ಕರ ಸರಸಿಗೆ ಕರಿವರನು ಬಂದಂತೆ, ನಾರದನ ಮನೆಗೆ ನಾರಾಯಣನು ಬಂದಂತೆ, ಕಶ್ಯಪರ ಮನೆಗೆ ವಾಮನನು ಬಂದಂತೆ, ಕರ್ದಮರ ಮನೆಗೆ ಕಪಿಲನು ಬಂದಂತೆ. ಎನ್ನ ಮನೆಗೆ ಬಾರೋ. ಅತ್ರಿಯ ಮನೆಗೆ ದತ್ತನು ಬಂದಂತೆ, ಜಮದಗ್ನಿ ಮನೆಗೆ ಪರ ಪರಶುರಾಮನು ಬಂದಂತೆ, ವಾಲ್ಮೀಕಿ ಮನೆಗೆ ಶ್ರೀರಾಮನು ಬಂದಂತೆ, ಪರಾಶರರ ಮನೆಗೆ ವೇದವ್ಯಾಸರು ಬಂದಂತೆ.
ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಸತ್ಯವ್ರತರಾಯರ ಮನೆಗೆ ಮತ್ಸ್ಯ ಮೂರುತಿ ಬಂದಂತೆ, ಧ್ರುವರಾಯನ ಮನೆಗೆ ವಾಸುದೇವ ಬಂದಂತೆ, ಪ್ರಹ್ಲಾದ ರಾಜನ ಮನೆಗೆ ನಾರಸಿಂಹನು ಬಂದಂತೆ, ಬಲಿರಾಜನ ಮನೆಗೆ ತ್ರಿವಿಕ್ರಮನು ಬಂದಂತೆ, ಎನ್ನ ಮನೆಗೆ ಬಾರೋ. ಅಂಬರೀಷನ ಮನೆಗೆ ಚಕ್ರಪಾಣಿಯು ಬಂದಂತೆ, ರುಕ್ಮಾಂಗದನ ಮನೆಗೆ ಶ್ರೀಹರಿಯು ಬಂದಂತೆ, ಆಕಾಶರಾಜನ ಮನೆಗೆ ಶ್ರೀನಿವಾಸನು ಬಂದಂತೆ, ಸುಗ್ರೀವನ ಮನೆಗೆ ಅಯೋಧ್ಯಾಪತಿಯು ಬಂದಂತೆ, ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ. ವಿಭೀಷಣನ ಮನೆಗೆ ರಾವಣಾಂತಕ ಬಂದಂತೆ, ಮುಚಕುಂದನ ಮನೆಗೆ ಮುಕುಂದನು ಬಂದಂತೆ, ಕುರುಪತಿಯ ಮನೆಗೆ ವೈಕುಂಠಪತಿಯು ಬಂದಂತೆ, ಭೀಷ್ಮರ ಮನೆಗೆ ಗಂಗಾ ಜನಕ ಬಂದಂತೆ, ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಗುಹನ ಮನೆಗೆ ಸೀತಾಪತಿಯು ಬಂದಂತೆ, ಸುಧನ್ವನ ಮನೆಗೆ ಪಾಂಡವ ಪ್ರಿಯ ಬಂದಂತೆ, ಮಯೂರ ಧ್ವಜನ ಮನೆಗೆ ಮಾಧವನು ಬಂದಂತೆ, ಪುಂಡರೀಕನ ಮನೆಗೆ ಪಾಂಡುರಂಗನು ಬಂದಂತೆ, ಎನ್ನ ಮನೆಗೆ ಬಾರೋ ದೇವಾ, ಎನ್ನ ಮನೆಗೆ ಬಾರೋ. ಅಜಾಮಿಳನ ಮನೆಗೆ ನಾರಾಯಣನು ಬಂದಂತೆ, ಅಕ್ರೂರನ ಮನೆಗೆ ಗೋಪಾಲನು ಬಂದಂತೆ, ಗಜೇಂದ್ರನ ಮನೆಗೆ ಆದಿಮೂಲನು ಬಂದಂತೆ, ವಿದುರನ ಮನೆಗೆ ಶ್ರೀಕೃಷ್ಣನು ಬಂದಂತೆ, ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಸುಧಾಮನ ಮನೆಗೆ ಶ್ರೀಕೃಷ್ಣನು ಬಂದಂತೆ, ಉದ್ಧವನ ಮನೆಗೆ ಯದುಪತಿಯು ಬಂದಂತೆ, ಚಂದ್ರಹಾಸನ ಮನೆಗೆ ನಂದಕುಮಾರ ಬಂದಂತೆ, ಅರ್ಜುನನ ಮನೆಗೆ ಯೋಗೀಶ್ವರನು ಬಂದಂತೆ, ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ. ದೇವಶರ್ಮನ ಮನೆಗೆ ಶ್ರೀ ವೆಂಕಟೇಶನು ಬಂದಂತೆ, ಕುಲಾಲ ಭೀಮನ ಮನೆಗೆ ತಿರುಮಲೇಶನು ಬಂದಂತೆ, ಅಹಲ್ಯೆಯ ಮನೆಗೆ ದಾಶರಥಿಯು ಬಂದಂತೆ, ಶಬರಿಯ ಮನೆಗೆ ಶ್ರೀರಾಮನು ಬಂದಂತೆ, ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಪಿಂಗಳೆಯ ಮನೆಗೆ ಮಂಗಳಾಂಗನು ಬಂದಂತೆ, ಮಧ್ವರ ಮನೆಗೆ ವೇದವ್ಯಾಸರು ಬಂದಂತೆ, ಪದ್ಮನಾಭ ತೀರ್ಥರ ಮನೆಗೆ ಪದ್ಮನಾಭನು ಬಂದಂತೆ, ನರಹರಿ ತೀರ್ಥರ ಮನೆಗೆ ಶ್ರೀರಾಮನು ಬಂದಂತೆ. ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ. ಮಾಧವ ತೀರ್ಥರ ಮನೆಗೆ ಗೋಪಿನಾಥನು ಬಂದಂತೆ, ಅಕ್ಷೋಭ್ಯ ತೀರ್ಥರ ಮನೆಗೆ ಅಧೋಕ್ಷಜನು ಬಂದಂತೆ, ಟೀಕಾಚಾರ್ಯರ ಮನೆಗೆ ಶ್ರೀಪತಿಯು ಬಂದಂತೆ, ಜಿತಾಮಿತ್ರರ ಮನೆಗೆ ನರಹರಿಯು ಬಂದಂತೆ. ಎನ್ನ ಮನೆಗೆ ಬಾರೋ. ಶ್ರೀಪಾದರಾಜರ ಮನೆಗೆ ರಂಗ ರಂಗನು ಬಂದಂತೆ, ವ್ಯಾಸರಾಯರ ಮನೆಗೆ ಶ್ರೀಕೃಷ್ಣನು ಬಂದಂತೆ, ವಾದಿರಾಜರ ಮನೆಗೆ ಹಯವದನ ಬಂದಂತೆ, ವಿಜಯೀಂದ್ರರ ಮನೆಗೆ ಸಾರಂಗಪಾಣಿ ಬಂದಂತೆ. ಎನ್ನ ಮನೆಗೆ ಬಾರೋ. ರಘುತ್ತಮರ ಮನೆಗೆ ದಿಗ್ವಿಜಯ ರಾಮ ಬಂದಂತೆ, ಕೃಷ್ಣದ್ವೈಪಾಯನರ ಮನೆಗೆ ವ್ಯಾಸರು ಬಂದಂತೆ, ರಾಘವೇಂದ್ರರ ಮನೆಗೆ ಮೂಲ ರಾಮನು ಬಂದಂತೆ, ವಿಜಯಧ್ವಜರ ಮನೆಗೆ ಮುರಳೀಧರನು ಬಂದಂತೆ. ಎನ್ನ ಮನೆಗೆ ಬಾರೋ. ಪುರಂದರ ದಾಸರ ಮನೆಗೆ ಪುರಂದರ ವಿಠಲನು ಬಂದಂತೆ, ಕನಕದಾಸರ ಮನೆಗೆ ಆದಿಕೇಶವ ಬಂದಂತೆ, ಪ್ರಸನ್ನ ವೆಂಕಟರ ಮನೆಗೆ ವಿಠಲನು ಬಂದಂತೆ, ವಿಜಯದಾಸರ ಮನೆಗೆ ವಿಜಯ ವಿಠ ವಿಠಲನು ಬಂದಂತೆ. ಗೋಪಾಲ ನನ್ನ ಮನೆಗೆ ಬಾರೋ. ಗೋಪಾಲದಾಸರ ಮನೆಗೆ ಗೋಪಾಲ ವಿಠಲ ಬಂದಂತೆ, ಜಗನ್ನಾಥದಾಸರ ಮನೆಗೆ ಜಗನ್ನಾಥ ವಿಠಲ ಬಂದಂತೆ, ಪ್ರಾಣೇಶ ದಾಸರ ಮನೆಗೆ ಪ್ರಾಣೇಶ ವಿಠಲ ಬಂದಂತೆ, ಶೇಷದಾಸರ ಮನೆಗೆ ಪಾರ್ಥಸಾರಥಿ ಬಂದಂತೆ. ಎನ್ನ ಮನೆಗೆ ಬಾರೋ. ಗುಂಡಲೀಪುರವಾಸ ಶ್ರೀ ಪ್ರಸನ್ನ ಭೂರಮಣ ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ ಸ್ವಾಮಿ, ಎನ್ನ ಮನೆಗೆ ಬಾರೋ ದೇವ, ಎನ್ನ ಮನೆಗೆ ಬಾರೋ, ಎನ್ನ ಮನೆಗೆ ಬಾರೋ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮಧ್ವೇಶಾರ್ಪಣಮಸ್ತು.